ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಖಾಸಗಿ ವಿದ್ಯುತ್ ಸಹಕಾರಿ ಸಂಘ ಹುಕ್ಕೇರಿ ಇದು ಕತ್ತಿಯವರ ಕೈ ತಪ್ಪಿ ಹೋಗಿದೆ. ಕಳೆದ 30 ವರ್ಷಗಳಿಂದ ಇವರೇ ಅಲ್ಲಿ ಹಿಟ್ಲರ್ ಶಾಹಿ ಆಡಳಿತವನ್ನು ನಡೆಸ್ತಾ ಇದ್ರು. ಮೊನ್ನೆ ಅವಿಶ್ವಾಸದ ಪರವಾಗಿ 5 ಮತಗಳ ಮತ್ತು ಪರವಾಗಿ ವಿರುದ್ಧವಾಗಿ 5 ಮತಗಳು ಮತ್ತು ಪರವಾಗಿ 10 ಮತಗಳು ಬಿದ್ದಿದ್ದರಿಂದ ಅಲ್ಲಿ ಕಲಗೌಡ ಪಾಟೀಲ್ ಇವರು ರಾಜೀನಾಮೆ ಕೊಟ್ಟರು. ಇದರಿಂದ ಇಲ್ಲಿ ಅಣ್ಣಾ ಸಾಬ್ ಜೊಲ್ಲೆ ಮತ್ತು ಸತೀಶ್ ಜಾರಕಿಹೊಳಿ ಮತ್ತು ಬಾಲಚಂದ್ರ ಜಾರಕಿಹೊಳಿಗೆ ಜಯ ಸಿಕ್ಕಂತಾಗಿದೆ. ಇವರೇ ಆ ತಂತ್ರವನ್ನು ಹೆಣೆದಿದ್ರು. ಯಾಕಂತಂದರೆ ಇಲ್ಲಿ ಹುಕ್ಕೇರಿ ತಾಲೂಕಿನಲ್ಲಿ ಕತ್ತಿಯ ಜನಪ್ರಿಯತೆಯನ್ನು ಕಡಿಮೆ ಮಾಡಬೇಕಾಗಿತ್ತು. ಮುಂದೆ ರಾಹುಲ್ ಜಾರಕಿಹೊಳಿನ ಇಲ್ಲಿ ತಂದ ನಿಲ್ಲಿಸುವಂಥ ತಯಾರಿ ಎಲ್ಲ ಹಂತದಲ್ಲಿ ನಡೆದಿದೆ. ಇದು ಗುಪ್ತವಾಗಿ ನಡೆದಿದೆ. ಹೀಗಾಗಿ ಒಂದೊಂದೇ ದಾಳವನ್ನು ಇವರು ಉಳಿಸ್ತಾ ಇದ್ದಾರೆ. ಮೊದಲು MP ticket ತಪ್ಪಿಸಿದರು. ನನ್ನ ಹತ್ರ ತಮಗೆಲ್ಲ ಗೊತ್ತಿದೆ. DCC bank ಅಧ್ಯಕ್ಷ ಸ್ಥಾನದ ರಮೇಶ್ ಕತ್ತಿಯನ್ನ ಹೊರಗೆ ಹಾಕಿದರು. ಅನೇಕ ಬಗೆಯ ತಂತ್ರಗಾರಿಕೆಯನ್ನು ಹೂಡಿ ಇವರನ್ನು ಒಂದೊಂದಾಗಿ ಇಟ್ಟಿಗೆಯನ್ನು ಉಳಿಸ್ತಾ ಇದ್ದಾರೆ. ನಾನು ತಮಗೆಲ್ಲ ಗೊತ್ತಿದೆ, ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆ ಏಷ್ಯಾ ಖಂಡದಲ್ಲಿ ಪ್ರಥಮ ಇತ್ತು. ಕತ್ತಿ ಕೈಯ ಸಹೋದರ ಕೈಯಲ್ಲಿ ಸಿಕ್ಕ ನಂತರ ಇಲ್ಲಿ ಕಸಬರಿಗೆ ಮಾಡುವಂಥ ಪರಿಸ್ಥಿತಿಯನ್ನು ತಂದಿಟ್ಟಿದ್ರು. ಇದನ್ನು ಮನಗೊಂಡ ವಿರೋಧಿಗಳು ಇವರನ್ನು ಕೆಳಗಿಳಿಸಿದರು. ಇದರಲ್ಲಿ ಕೂಡ ಕತ್ತಿ ಸಹೋದರ ಪಾಲು ದೊಡ್ಡ ಪ್ರಮಾಣದಲ್ಲಿ ಇಲ್ಲದೇ ಇದ್ದರೂ ಕೂಡ ಜಾರಕಿಹೊಳಿ ಸಹೋದರರು ಇವರನ್ನು ಕೆಳಗಿಳಿಸುವಲ್ಲಿ ಯಶಸ್ವಿಯಾದರು ಅಂತ ಹೇಳ್ಬೋದು. ಅಣ್ಣಾ ಸಾಬ್ ಜೊಲ್ಲೆ ಇದರಲ್ಲಿ ಕೈಗೂಡಿಸಿದರು ಅಂತ ಹೇಳ್ಬೋದು. ಒಟ್ಟಾರೆ ಸದ್ಯಕ್ಕೆ ಸರ್ಕಾರಿ ಏನು ಖಾಸಗಿ ವಿದ್ಯುತ್ ಸಹಕಾರಿ ಇತ್ತು, ಅದು ಈಗ ಜಾರಕಿಹೊಳಿ ಸಹೋದರರ ಕೈಯಲ್ಲಿ ಬಂದ ನಿಂತಿದೆ ಅಂತ ಹೇಳಿ ಮೇಲ್ನೋಟಕ್ಕೆ ಇಲ್ಲೂ ಅಣ್ಣಾ ಸಾಬ್ ಜೊಲ್ಲೆ ಬೆಂಬಲಿಗರು ಆಯ್ಕೆ ಆದಾರಂತ ಹೇಳಿದ್ರು ಕೂಡ ಇಲ್ಲಿ ಜಾರಕಿಹೊಳಿ ಸಹೋದರರೇ ಮೇಲುಗೈ ಸಾಗಿಸ್ತಾರೆ. ಇದೇ ಸೆಪ್ಟೆಂಬರ್ದಲ್ಲಿ ಅಧ್ಯಕ್ಷ ಸ್ಥಾನದ ಚುನಾವಣೆ ನಡೀತಾ ಇದೆ, ಅಂದರೆ ನಡೆಯೋದಿದೆ. ಇಲ್ಲಿ ಜಾರಕಿಹೊಳಿ ಸಹೋದರರು ತಮ್ಮ ಮನುಷ್ಯನ್ನೇ ತಂದ ಇಲ್ಲಿ ಕೂಡಿಸ್ತಾರೆ. ಇದರಿಂದ ಎಲ್ಲವನ್ನ ಇವರು ತಮ್ಮ ಹತೋಟಿಗೆ ತೆಗೆದುಕೊಂಡು ಬಂದು ನಂತರ 3 ವರ್ಷ ಉಳಿದಿದೆ. ಇಲ್ಲಿ ಶಾಸಕ ಸ್ಥಾನಕ್ಕೆ ತಮ್ಮ ಮಗನನ್ನು ರಾಹುಲ್ ಜಾರಕಿಹೊಳಿನ ತಂದ ನಿಲ್ಲಿಸುವಂಥ ತಂತ್ರಗಾರಿಕೆ ಇದೆ. ಕುರ್ಚಿ ಅಥವಾ ರಾಯಬಾಗಕ್ಕೆ ರಾಹುಲ್ ಜಾರಕಿಹೊಳಿನ ತಂದ ನಿಲ್ಲಿಸ್ತಾರೆ. ಅಂದ್ರೆ ಈಗ ಸದ್ಯಕ್ಕೆ ಇವ್ರ ಟಾರ್ಗೆಟ್ ಹುಕ್ಕೇರಿನಿದೆ. ಇದನ್ನು ಮನಗಂಡು ಇವರು ತಂತ್ರಗಾರಿಕೆಯನ್ನು ಹೂಡ್ತಾ ಇದ್ದಾರೆ. ಇದಕ್ಕೆ ಮಾಸ್ಟರ್ ಮೈಂಡ್ ಅಂತಾರೆ. ಹಾಗಾದರೆ ಇಲ್ಲಿ ಯಾರ್ಯಾರು ಮತಗಳನ್ನು ಹಾಕಿದರೆ ನೋಡೋದಾದರೆ ಅವಿಶ್ವಾಸ ಪರವಾಗಿ ಸಂಘದ ಉಪಾಧ್ಯಕ್ಷ ವಿಷ್ಣು ರೇಡೇಕರ್, ನಿರ್ದೇಶಕರಾದ ಅಶೋಕ್ ಚಂದಪ್ಪಗೋಳ್, ಶಶಿರಾಜ್ ಪಾಟೀಲ್, ಜಯಗೌಡ ಪಾಟೀಲ, ಬಸಗೌಡ ಮಗೆನ್ನವರ, ಕುನಾಲ್ ಪಾಟೀಲ, ರವೀಂದ್ರ ಹಿಡ್ಕಲ್ಲ, ಚೋಮಲಿಂಗ್ ಪಾಟೋಳಿ, ರವೀಂದ್ರ ಸೋದೆ, ಈರಪ್ಪ ಬಂಜಿರಾಮ ಮತ ಚಲಾಯಿಸಿದರು. ಅವಿಶ್ವಾಸದ ವಿರುದ್ಧ ಅಧ್ಯಕ್ಷ ಕಲಗೌಡ ಪಾಟೀಲ, ನಿರ್ದೇಶಕರಾದ ಪೃಥ್ವಿ ಕತ್ತಿ, ಕೆ ಕೆ ಬೆಂಚನಮರಡಿ, ಸಂಗೀತ ದಪ್ಪಗೋಳಿ ನಂತರ ಶಿವಲೀಲಾ ಮನುಗುತ್ತಿ ಮತ ಚಲಾಯಿಸಿದರು. ಆದರೆ 10 ಮತಗಳ ಬಿದ್ದಿದ್ದರಿಂದ ಇಲ್ಲಿ ಕಲಗೌಡ ಪಾಟೀಲರು ರಾಜೀನಾಮೆ ನೀಡಿದ್ದಾರೆ. ಒಟ್ಟಾರೆ ಸತೀಶ್ ಜಾರಕಿಹೊಳಿ ಕೈ ಮೇಲಾಗಿದೆ ಅಂತಲೇ ಹೇಳ್ಬೋದು. ಇಲ್ಲಿ ಅಣ್ಣಾ ಸಾಹೇಬ್ ಜೊಲ್ಲೆಯನ್ನು ಮುಂದೆ ಬಿಟ್ಟು ತಮ್ಮ ದಾಳವನ್ನು ಉಳಿಸ್ತಾ ಇದ್ದಾರೆ. ಸತೀಶ್ ಜಾರಕಿಹೊಳಿ ಅವರು ಯಾವಾಗಲೂ ಇನ್ನೊಬ್ಬರನ್ನು ಮುಂದೆ ಮಾಡಿ ತಮ್ಮ ಹೆಸರು ಕೆಡದಂತೆ ನೋಡ್ಕೊಳ್ತಾರೆ. ಇದು ಜಾರಕಿಹೊಳಿ ಸಹೋದರಿಗೆ ಕರಗತವಾದಂಥ ಕಲೆಯಾಗಿದೆ. ಮಾಸ್ಟರ್ ಮೈಂಡ್ ಇದಕ್ಕೆ ಅಂತಾರೆ, ಟಾರ್ಗೆಟ್ ಅಂದ್ರೆ ಇದಕ್ಕೆ ಅಂತಾರೆ.
ಪರ್ಸನ್ ರಾಂಗ್ ಪ್ರಶ್ನೆ, ರೈಟ್ ಪ್ರಶ್ನೆ, ರೈಟ್ ಪರ್ಸನ್.
ನಿಮ್ಮ ಮೇಲೆ ಅವರು ಇದು ಮಾಡಿದಾರೆ ಅಂದ್ಮೇಲೆ ನಿಮಗೂ
ಹೇಳಿದ್ರಲ್ಲ ಮತ್ತೆ ಈಗ.
ನಿಮಗೂ ಗುರ್ತೈತಿ, ನಿಮ್ಮ ಮೀಡಿಯಾದವ್ರು ಕರೆದು ನಾವು ಮಾತಾಡ್ತಿರ್ತೇವೆ ಯಾವಾಗಾರ ಅಷ್ಟೇ.
ಏನೈತ್ರಿ?
ಒಂದೇ ಅದು ಈಗ ನಡೆಯಲಿ ರಾಜಕಾರಣ ಒಂದ ಮಣಿತಾನದಾಗ ಹೊಂದ್ ನಡೆಯುಲತ್ತ ಮತ್ತು ಇಂಥ ಸಂಸ್ಥೆದಾಗ ಇವೆಲ್ಲ ಇರೋವೆ. ಆದ್ರೂ ಮುಂದೆ ನಾವು 15 ಮಂದಿ ಒಂದಾಗಿ ಹೋಗ್ಬೇಕಂತ ಹೇಳೋದಕ್ಕೆ ಇಷ್ಟಪಡ್ತೀವಿ.
ಅಲ್ಲ, ಸಹಕಾರ ಸಂಸ್ಥೆ ಒಳಗೆ ಇದು ಅಸಹಕಾರ ಬರ್ಬಾರ್ದಾಯ್ತಲ್ಲ.
ಬರಬಾರ್ದಂದ್ರೆ ಈಗ ಒಂದ ಮನ್ಯಾಗ ಹೊಂದಾಣಿಕೆ ಆಗಂಗಿಲ್ಲ ಅಣ್ಣ ತಮ್ಗ. ಮತ್ತೆ ಇದು 15 ಮಂದಿ ಒಂದು ಬೋರ್ಡ್ ಐತಿ ಅಂತೇಳಿ ಇದು ಸಹಜಿಕ ರಾಜಕಾರಣದಲ್ಲಿ ಇಂಥ ಇರೋದು ಸಹಜಿಕ ಐತಿ.
ಹಿಂಗಿರೋದ್ರಿಂದ ನೀವು ಜನಕ್ಕೆ ಏನು ಉತ್ತರ ಕೊಟ್ಟಂಗ?
ಜನಕ್ಕೆ ಏನು ನಾವು ಉತ್ತರ ಕೊಟ್ಟಾಗಿಲ್ಲ. ಜನ ನಾವು ಒಳ್ಳೇದ ಮಾಡಿದ್ವಿ. ಇನ್ನೊಂದು ಯಾವುದೇ ಜನ ಬಂದ್ರು ನಾವು ಕೆಲಸನೂ ಮಾಡಿಕೊಟ್ಟು ಎಲ್ಲ ಮಾಡಿದ್ವು. ಇದು ರಾಜಕಾರಣದಲ್ಲಿ ಹೆಂಗಿರ್ತೈತ್ರಿ, ಇದು ಒಮ್ಮೆ ಏರ ಒಮ್ಮೆ ಇಳಿತಾ ಇರ್ತೈತೆ. ಅದಕ್ಕೆ ಅದೇನು ನಾವು ವರಿ ಮಾಡ್ಕೊಂಡ್ರೆ ಹಿಂದೆ ಬರೋ ಮುಂದಾರು ನಾವು ಎಲ್ಲರೂ 15 ಮಂದಿ ಒಂದಾಗಿ ಹೋಗ್ಕೊತ ಹೇಳಲಿಕ್ಕೆ ಇಚ್ಛೆ ಪಡ್ತೀವಿ.
15 ಮಂದಿ ಒಂದೇ ಹೋಗ್ತೀವಿ, ಮತ್ತೆ ಅವಿಶ್ವಾಸ ಪ್ರಶ್ನೆ ಬರಂಗಿಲ್ಲ.
ಅದು ಪ್ರಶ್ನೆ ಬರಂಗಿಲ್ಲ. ಈ ತಾಲೂಕು ನಮ್ಮದು ಒಂದೇ ಇರೋದ್ರಿಂದ ಏನೋ ಮಿಸ್ಟೇಕ್ಸ್ ಆಗಿ ಅದು ಆಗಿರ್ತೈತಿ. ಈಗ ಅವ್ರು ಒಂದು ಸೈಡ್ ಹೋದ್ರು, ನಾವೊಂದು ಸೈಡ್ ಬಂದು, ಹಿಂಗಾಗಿ ಏನು ಮಾಡಕ್ ಬರಲ್ಲ. ರಾಜಕಾರಣದಾಗ ಯಾವ ಟೈಮ್ದಾಗ ಏನಾಕೈತಿ ಗೊತ್ತಿಲ್ಲ. ಇಡೀ ನಾವು 15 ಮಂದಿ ಒಂದೇ ಇದ್ವಲ್ರಿ. ಈ ರಾಜಕಾರಣದಾಗ ಯಾವ ಟೈಮ್ದಾಗ ಏನು ಬರ್ತೈತಿ ಗುರ್ತಾದ್ರೆ ಅದಕ್ಕೆ ಏನು ಹೇಳಕ್ ಬರಲ್ಲ.
ಅಲ್ಲ, ಸಣ್ಣ ಪುಟ್ಟ ಮಿಸ್ಟೇಕ್
ಇರೋ ಸಣ್ಣ ಪುಟ್ಟ ಇರೋವನ್ನ ರಾಜಕಾರಣದಾಗ ಸಣ್ಣ
ಮಿಸ್ಟೇಕ್ ತಾವು ಒಪ್ಕೊಂಡಂಗಾಯ್ತು.
ಅದಲ್ಲ, ಅವ್ರು ಕೇಳ್ರಿ. ನಾನು ಸರಿಯಾಗಿ ಹಿಡಿದು ಕೆಲಸ ಮಾಡಿದವು. ಇನ್ನು ಮುಂದೆ ನಾನೇನು ಬೋರ್ಡ್ದಾಗ ಇರತ್ತವು, ಕೆಲಸ ಮಾಡತ್ತವು ಎಲ್ಲರಿಗೆ. ಅವ್ರಿಗೇನು ಪರ ನಾವು ಮಾಡ್ತೇವೆ, ಅವ್ರ ಪರ ನಾವು ಅದಕ್ಕೆ ಸಪೋರ್ಟ್ ಮಾಡ್ತೇವೆ.
ಈ ಹಂತಕ್ಕೆ ಬರ್ಬೇಕಾದ್ರೆ ಏನಾದ್ರು ಘಟನಾವಳಿಗಳು ಸಂಭವಿಸಿ
ಏನೂ ಘಟನಾವಳಿಗಳಿಲ್ಲ ನಮ್ಮ ತಾಲೂಕು.
ಇರ್ತಕ್ಕಂಥ ಇಲ್ಲಿ ರೈತ ಬಾಂಧವರು ಕೂಡ ಇದು ಒಂದು ಹೊಸ ಒಂದು ಆಯಾಸವನ್ನು ಕೊಡಬೇಕು, ಹೊಸತನವನ್ನು ಬರಬೇಕು, ಜನರಿಗೆ ಯಾರಿಗೂ ತೊಂದರೆ ಆಗದಂತೆ ನಡಿಬೇಕು ಅಂತ ಕೇಳಿಕೊಂಡಾಗ ಸಹಕಾರ ರಂಗದಲ್ಲಿ ನಡೀತಂಥ ದೇಶದಲ್ಲಿ ಏಕಮೇವ ವಿದ್ಯುತ್ ಸಂಘ ಇದು ದೇಶದಲ್ಲಿ ಒಂದೇ ಇರೋದ್ರಿಂದ ನಾವು ಒಳ್ಳೆಯ ರೀತಿಯಿಂದ ನಡೆಸಬೇಕು, ದೇಶದಲ್ಲಿ ಮಾದರಿಯಾಗಿ ಮಾಡಬೇಕಂತ ಒಂದು ಉದ್ದೇಶದಿಂದ ಯಾವುದೇ ರಾಜಕಾರಣಿ ಇಲ್ಲದೆ ಸಹಕಾರಿ ಸಂಘವನ್ನು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಮತ್ತು ಎಲ್ಲ ರೈತರಿಗೆ ಮತ್ತು ಜನಸಾಮಾನ್ಯರಿಗೆ ನ್ಯಾಯವನ್ನು ಕೊಡುವಂಥ ಕೆಲಸ ಕಾರ್ಯವನ್ನು ಇಲ್ಲಿ ಮಾಡಬೇಕಾಗ್ಯದ. ಇವತ್ತು TC ಇರ್ಬೋದು ಅಥವಾ ಪ್ಲಾಟ್ ಮಾಡಿದವರು ಇರ್ಬೋದು ಅಥವಾ ಹತ್ತು ಹಲವಾರು ಕನೆಕ್ಷನ್ಗಳಿಗೆ ಬೇಕಾದ ಜನರಿಗೆ ಇರ್ಬೋದು, ಏನು ಒಂದು ತೊಂದರೆ ಆಗ್ತದ ಅಂತ ತಿಳ್ಕೊಂಡು ಈಗಾಗಲೇ ನಮ್ಮ ಎಲ್ಲ ನಿರ್ದೇಶಕರು ಹೇಳಿದಂತೆ ಇನ್ನು ಮುಂದಿನ ದಿನಮಾನದಲ್ಲಿ ಒಳ್ಳೆಯ ರೀತಿಯಿಂದ ನಡಿಬೇಕಂತ ತಿಳ್ಕೊಂಡು ಇವತ್ತು 10 ಜನ ಒಂದು ಕಡೆ ಬಂದು ಇವತ್ತು ಅವಿಶ್ವಾಸ ಠರಾವು ಮಂಡನೆ ಮಾಡಿ ಅದು ಮಂಜೂರಾಗ್ಯದ. ಆದ ಕಾರಣ ಮುಂದಿನ ದಿನಮಾನದಲ್ಲಿ ಈ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ನಿರ್ದೇಶಕ ಮಂಡಳಿಯವರು ಕೂಡ ಅವರವ್ರ ಭಾಗದಲ್ಲಿ ಅವ್ರಿಗೆ ಇರ್ತಕ್ಕಂಥ ಸಮಸ್ಯೆಗಳನ್ನು ಅವರೇ ಪರಿಹಾರ ಮಾಡಬಹುದು. ಅವರು ಒಂದು ಫೋನ್ ಮುಖಾಂತರ ಹೇಳಿದರೂ ಕೂಡ ಸಂಘದವರು ಎಲ್ಲವನ್ನು ಕೆಲಸ ಮಾಡಿ ಈಗಾಗಲೇ 15 ದಿವಸ ಇಷ್ಟೇ ಒಂದು ಇವರೆಲ್ಲರೂ ಕೂಡಿದಾರೆ ಅಂದ ಕೂಡ ಇವ್ರ ಕೆಲಸ ಕಾರ್ಯಗಳನ್ನು ನಡೀತಾ ಇದೆ. ಇದು ಮುಂದಿನ ದಿನವಾಗಿ ಒಳ್ಳೆಯ ರೀತಿಯಿಂದ ಇವತ್ತು ಮುಖ್ಯವಾಗಿ 24/7 ಏನು ಒಂದು ನಮ್ಮ ಈಗಾಗಲೇ ಚಿಕ್ಕೋಡಿ ನಿಪ್ಪಾಣಿಯಲ್ಲಿ ಏನೊಂದು ನಿರಂತರ ಜ್ಯೋತಿ ಪ್ರಾರಂಭ ಆಗಿದೆ, ಆ ರೀತಿಯಲ್ಲಿ ಇಲ್ಲಿಯೂ ಕೂಡ ಆಗಬೇಕಾಗಿದೆ. ಈಗಾಗಲೇ ನಮ್ಮ ಉಸ್ತುವಾರಿ ಮಂತ್ರಿಗಳಾದ ಸತೀಶ್ ಜಾರಕಿಹೊಳಿ ಇರ್ಬೋದು ಅಥವಾ ನಮ್ಮ ಮಾಜಿ MLA, ಮಾಜಿ ಸಚಿವರು ಮತ್ತು ಶಾಸಕರಾದ ಬಾಲಚಂದ್ರ ಜಾರಕಿಹೊಳಿ ಅವರು ಎಲ್ಲರೂ ನಾವು ಸೇರಿ ಈ ಒಂದು ತಾಲೂಕಿನ ಏಳಿಗೆಗೆ ಎಸ್ಕಾಂ ಏನು ಒಂದು ಸಹಾಯ ಸಹಕಾರವನ್ನು ನೀಡ್ತೀವಿ ಅಂತ ನಾನು ಹೇಳಬೇಕು.
ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.